179ನೇ ಶ್ರೀ ತ್ಯಾಗರಾಜರ ಆರಾಧನಾ ಮಹೋತ್ಸವದ ಅಂಗವಾಗಿ ಇವತ್ತು ನಾವು ಎರಡು ಪ್ರಮುಖವಾದಂತ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದಂಥದ್ದು. ಒಂದು, ಲಾಸ್ಟ್ ಇಯರ್ ಏನು ನಾವು ಸ್ಥಾಪನೆ ಮಾಡಿದ್ವಿ, best urban cooperative bank ಮತ್ತು ಬೆಸ್ಟ್ ಎಂಪ್ಲಾಯಿ ಆಫ್ the year ಅನ್ನೋ ಅಂತ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ, ಅದು ನಮ್ಮ ಶ್ರೀ ತ್ಯಾಗರಾಜರ ಹೆಸರಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಆ ನಂತರ ಈ ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂದ್ರೆ, ನಮ್ಮ ಶ್ರೀ ತ್ಯಾಗರಾಜರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸ್ಬೇಕು ಮತ್ತೆ ಒಂದು ಅಜರಾಮರವಾಗಿ ಶ್ರೀ ತ್ಯಾಗರಾಜರ ಹೆಸರು ಉಳ್ಕೊಳ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನದ ಹಿನ್ನೆಲೆಯಲ್ಲಿ ಇವತ್ತು ಒಂದು ಸ್ಪೆಷಲ್ ಕವರು ಮತ್ತೆ ಒಂದು ಪೋಸ್ಟಲ್ ಸ್ಟಾಂಪ್ ಅನ್ನ ಇವತ್ತು ನಾವು ವಿದ್ಯುಕ್ತವಾಗಿ ಬಿಡುಗಡೆ ಮಾಡಿದಂಥದ್ದು. ಅದರ ಬಿಡುಗಡೆನ ಶ್ರೀಯುತ ಎಚ್.ಕೆ. ಪಾಟೀಲ್ರು ಮತ್ತೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಅಶ್ವಥ್ ನಾರಾಯಣರವರು ಅದನ್ನ ಬಿಡುಗಡೆ ಮಾಡಿದಂಥದ್ದು. ಬಹುಶಃ ಈ ಪೋಸ್ಟಲ್ ಸ್ಟಾಂಪು ಮತ್ತೆ ಒಂದು ಸ್ಪೆಷಲ್ ಕವರ್ ಅನ್ನ ನಾವೇನು ಇವತ್ತು ವಿದ್ಯುಕ್ತವಾಗಿ ಬಿಡುಗಡೆ ಮಾಡಿದ್ವಿ, ಇದು ನಮ್ಮ ರಾಜ್ಯದ ಪಟ್ಟಣ ಸಹಕಾರ ಬ್ಯಾಂಕುಗಳು, ಅರ್ಬನ್ ಕೋಆಪರೇಟಿವ್ ಬ್ಯಾಂಕುಗಳು ಏನಿದಾವಲ್ಲ, ಈ ಅರ್ಬನ್ ಕೋಆಪರೇಟಿವ್ ಬ್ಯಾಂಕುಗಳಲ್ಲೇ ಪ್ರಪ್ರಥಮವಾಗಿ ನಾವು ಇದನ್ನ ವಿದ್ಯುಕ್ತವಾಗಿ ಬಿಡುಗಡೆ ಮಾಡಿದಂಥದ್ದು. ಈ ಹಿಂದೆ ಬಹುಶಃ ನನಗೆ ಗೊತ್ತಿರೋ ಹಾಗೆ ಈ ಹಿಂದೆ ಯಾವುದೇ ನಮ್ಮ ರಾಜ್ಯದ ಯಾವುದೇ ಪಟ್ಟಣ ಸಹಕಾರ ಬ್ಯಾಂಕುಗಳು ಇಂಥ ಒಂದು ಪೋಸ್ಟಲ್ ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಿಲ್ಲ ಅನ್ನುವಂಥದ್ದು. ಮತ್ತೆ ಅದರ ಜೊತೆಯಲ್ಲಿ ನಮ್ಮ ಒಂದು ವರ್ಷದ, ಈಗಾಗಲೇ ನನ್ನ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ದಂಗೆ ನಿನ್ನೆ, ಒಂದು ವರ್ಷದ ನಮ್ಮ ಡೈರೆಕ್ಟರ್ಗಳ ಸಿಟ್ಟಿಂಗ್ ಫೀಸು ಜೊತೆಗೆ ನಮ್ಮ ಒಂದು 0.8, 0.9% ಅಷ್ಟು ನಮ್ಮ ಸದಸ್ಯರ ಡಿವಿಡೆಂಟ್ ಅಲ್ಲಿ ಲಾಭಾಂಶವನ್ನ ತಗೊಂಡು ಒಟ್ಟು 10 ಲಕ್ಷ ರೂಪಾಯಿಗಳ ಒಂದು ಶಾಶ್ವತ ನಿಧಿಯನ್ನ ಸ್ಥಾಪನೆ ಮಾಡಿ, ಅದರಲ್ಲಿ ಬರುವಂತ ಪ್ರತಿ ವರ್ಷ ಏನು ಬಡ್ಡಿ ಬರುತ್ತೆ, ಆ ಬಡ್ಡಿ ಮೊತ್ತದಲ್ಲಿ ನಾವು ಈ ಇಡೀ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವಂಥದ್ದು. ಅದರ ಮುಖೇನ ನಾವು ಈ ಪ್ರಶಸ್ತಿಗಳನ್ನ, ಎರಡು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ ಕೊಡಬೇಕು ಅನ್ನುವಂಥದ್ದು. ಇದರ ಉದ್ದೇಶವಾದ್ರೂ ಇಷ್ಟೇ, ಶ್ರೀ ತ್ಯಾಗರಾಜರ ಹೆಸರು ಇಡೀ ರಾಜ್ಯದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಶ್ರೀ ತ್ಯಾಗರಾಜರ ಹೆಸರು ಅಜರಾಮರವಾಗಿ ಉಳ್ಕೊಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಈ ಇಡೀ ಆಡಳಿತ ಮಂಡಳಿ ಈ ತೀರ್ಮಾನವನ್ನು ತಗೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಂಥದ್ದು. ಅದನ್ನ ಇವತ್ತು ನಾವು ಟೌನ್ ಹಾಲ್ ಅಲ್ಲಿ ಈ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು.
ವಹಿವಾಟು ಮತ್ತೆ ಲಾಭ ಈ ಬಾರಿ ಸರ್?
ನಾವು ಈ ವರ್ಷದ್ದು ಇನ್ನು ಮಾರ್ಚ್ 31ಕ್ಕೆ ಮುಗೀತದೆ. ಈ ಹಿಂದೆ ನಾವು ನಿವ್ವಳ ಲಾಭವನ್ನ ಅರೌಂಡ್ 6.5 ಕೋಟಿ ಎಷ್ಟು ನಾವು ನಿವ್ವಳ ಲಾಭವನ್ನ ಮಾಡಿರ್ತಂತಹದ್ದು. ಜೊತೆಗೆ ನಮ್ದು ಗರಿಷ್ಠ NPA ಪ್ರಮಾಣವು ಸಹ ಕೇವಲ 3.73% ಇರ್ತಕ್ಕಂಥದ್ದು. ಮತ್ತೆ ಒಟ್ಟಾರೆ ಇವತ್ತು ನಾವು ಏನು ನಮ್ಮ ಸದಸ್ಯರಿಗೆ ಮತ್ತು ನಮ್ಮ ಗ್ರಾಹಕರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಸೇವೆಗಳೇನಿದಾವೆ, ಒಂದು ರಾಷ್ಟ್ರೀಕೃತ ಬ್ಯಾಂಕುಗಳೇನಿದಾವಲ್ಲ, ಆ ರಾಷ್ಟ್ರೀಕೃತ ಬ್ಯಾಂಕುಗಳ ಸರಿ ಸಮಾನವಾಗಿ ನಾವು ಸೇವೆಗಳನ್ನ ನಮ್ಮ ಸದಸ್ಯರಿಗೆ ಮತ್ತು ನಮ್ಮ ಗ್ರಾಹಕರಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲೂ ಸಹ ನಾವು ಮತ್ತಷ್ಟು ಬೇರೆ ಬೇರೆ ರೀತಿಯ ವಿಭಿನ್ನ ಯೋಜನೆಗಳನ್ನ, ವಿಭಿನ್ನ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ಅದರ ಮುಖೇನ ನಾವು ಒಂದು ಹೆಸರು, ಶ್ರೀ ತ್ಯಾಗರಾಜರ ಹೆಸರನ್ನ, ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಹೆಸರನ್ನ ಒಂದು ಚಿರಸ್ಥಾಯಿಯಾಗಿ ಉಳಿಸಬೇಕು ಅನ್ನುವಂಥದ್ದು ನಮ್ಮ ಇಡೀ ಆಡಳಿತ ಮಂಡಳಿಯ ಸದುದ್ದೇಶ.
ಎಷ್ಟು ವರ್ಷದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ ಸರ್?
ಇದು ಲಾಸ್ಟ್ ಇಯರ್ ನಾವು ಇದನ್ನ, ಈ ನಿಧಿಯನ್ನ, ಶಾಶ್ವತ ನಿಧಿಯನ್ನ ಸ್ಥಾಪನೆ ಮಾಡಿದಂಥದ್ದು. ಸೊ ಲಾಸ್ಟ್ ಇಯರ್ ಒಂದು ಕಾರ್ಯಕ್ರಮ ಮಾಡಿದ್ವಿ, ಇದು ಎರಡನೇ ಕಾರ್ಯಕ್ರಮ ಈಗ ಮಾಡಿರ್ತಕ್ಕಂಥದ್ದು. ಇದು ನಿರಂತರವಾಗಿ ಯಾವುದೇ ಆಡಳಿತ ಮಂಡಳಿಯವರು, ಯಾರೇ ಅಧ್ಯಕ್ಷರಾಗ್ಲಿ, ಯಾರೇ ಯಾವುದೇ ಆಡಳಿತ ಮಂಡಳಿ ಇದ್ರೂ ಇದನ್ನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕು ಶ್ರೀ ತ್ಯಾಗರಾಜರ ಹೆಸರಲ್ಲಿ ಅನ್ನುವಂಥದ್ದು ನಮ್ಮ ಅಭಿಲಾಷೆ.
ಸರ್, ಹಲವಾರು ಪ್ರಥಮಗಳಿಗೆ ನೀವು ಮಾದರಿಯಾಗಿದ್ದೀರಾ. Last time non secure loan ಕೊಟ್ರಿ ಅಂತ ಕಾಣಿಸುತ್ತೆ. ಮತ್ತೆ ಇವತ್ತು ಎಚ್ ಕೆ ಪಾಟೀಲ್ರು ಒಂದು ಸಜೆಷನ್ ಕೊಟ್ಟರು ನಿಮಗೆ, ಎಂಪ್ಲಾಯ್ ಜನರೇಟ್ ಆಗುತ್ತಾ ಒಂದಷ್ಟು ಸಾಲಗಳನ್ನ ಕೊಡಿ. ಈ ದಿಸೆನಲ್ಲಿ ಏನಾದ್ರು ಯೋಚನೆ
ಅಲ್ಲ, ಈಗಾಗಲೇ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಏನು ಉದ್ಯೋಗ ಸೃಷ್ಟಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅನ್ನುವಂತ ಅವರ ಮನದಾಳದ ಮಾತನ್ನ ಏನು ಶ್ರೀಯುತ ಎಚ್ ಕೆ ಪಾಟೀಲ್ರು ಹೇಳಿದ್ರಲ್ಲ, ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ವುಮೆನ್ ಎಂಟರ್ಪ್ರಿನರ್ಗಳೇನಿದ್ದಾರೆ, ವುಮೆನ್ ಎಂಟರ್ಪ್ರಿನರ್ಗಳಿಗೆ 5 ಲಕ್ಷ ರೂಪಾಯಿವರೆಗೂ without any proper collateral security ಇಲ್ದೇನೆ ಕೊಡುವಂಥದ್ದು. ಮತ್ತೆ ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ಗಳು ಮತ್ತೆ ಸಹಕಾರಿ ಸಂತೆ ಅನ್ನುವಂಥ ಹತ್ತು ಹಲವಾರು ಯೋಜನೆಗಳನ್ನ ಕಳೆದ 8-10 ವರ್ಷಗಳಿಂದ ನಾವು ಆಯೋಜನೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದರ ಮುಖೇನ ನಾವು ಈಗಾಗ್ಲೇನೆ ಅದನ್ನ ಕಾರ್ಯರೂಪಕ್ಕೆ ತಂದಿರತಕ್ಕಂಥದ್ದು. ಅವರೇನು ಎಚ್ ಕೆ ಪಾಟೀಲ್ರು ವ್ಯಕ್ತಪಡಿಸಿದ್ರಲ್ಲ ಆ ಅಭಿಪ್ರಾಯವನ್ನ, ನಾವು ಅದನ್ನ ಈಗಾಗ್ಲೇನೆ ಅದನ್ನ ಯಥಾವತ್ತಾಗಿ ಜಾರಿಗೆ ತಂದಿರತಕ್ಕಂಥದ್ದು ನಮ್ಮ ಬ್ಯಾಂಕಿನ ಹೆಗ್ಗಳಿಕೆ.